ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಇವತ್ತು ಮತ್ತೆ ಹೊಸ ಡಾಟಾ ಎಂಟ್ರಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಅದರಲ್ಲೂ ಇನ್ನೂ ತುಂಬ ಸುಲಭವಾಗಿ ತೋರಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋನ ಫಾಲೋ ಮಾಡಿ. ಆ್ಯಸ್ ಯೂಶ್ವಲ್ ಗೂಗಲಿಗೆ ಹೋಗಬೇಕು. ಅಲ್ಲಿ ಪೋಷನ್ ಜನ್ ಆಂದೋಲನ್ 2024 ಅಂತ ಕೊಡುತ್ತೆ. ಬಂದ ತಕ್ಷಣ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಒಂದು EVENT GALLERY ಡಾಟಾ ಎಂಟ್ರಿ ಅಂತ ತೋರಿಸುತ್ತೆ. ನಾವು ಈವೆಂಟ್ ಗ್ಯಾಲರಿಗೆ ಹೋಗೋಣ. ಯಾಕೆಂದರೆ ಈವೆಂಟ್ ಗ್ಯಾಲರಿಲಿ ಏನು ನಡೀತಿದೆ, ನೀವು ಹಿಂದೆ ಏನು ಮಾಡಿದ್ದೀರಾ, ಫೋಟೋನ ಅಪ್ಲೋಡ್ ಮಾಡಿದರೆ ಅದನ್ನು ತೋರಿಸುತ್ತೆ. ಇಲ್ಲಿ EVENT GALLERY ಅಂತ ತೋರಿಸುತ್ತೆ. ಅಲ್ಲಿ ಸೆಲೆಕ್ಟ್ ಸ್ಟೇಟ್ ಅಂತ ಇದೆ. ಆ ಸ್ಟೇಟಿಂದ ಪಕ್ಕದಲ್ಲಿರ್ತಕ್ಕಂಥ ಒಂದು ಆ್ಯರೋ ಮಾರ್ಕ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಒಂದಷ್ಟು ನಮ್ಮ ಸ್ಟೇಟಿಂದು ಲಿಸ್ಟ್ ಬರುತ್ತೆ. ಲಿಸ್ಟ್ ಮೇಲೆ ಇದು ಕ್ಲಿಕ್ ಮಾಡಿ. ತದನಂತರದಲ್ಲಿ ಡಿಸ್ಟ್ರಿಕ್ಟ್ ಬರುತ್ತೆ. ಡಿಸ್ಟ್ರಿಕ್ಟ್ ಸಹಿತ ನೀವು ಕ್ಲಿಕ್ ಮಾಡಿ. ಆಮೇಲೆ ಸೆಲೆಕ್ಟ್ ಪ್ರಾಜೆಕ್ಟ್ ಅಂತ ಬರುತ್ತೆ. ಪ್ರಾಜೆಕ್ಟ್ ಮೇಲೂ ಕ್ಲಿಕ್ ಮಾಡಿ. ಆಮೇಲೆ ನಿಮ್ಮ ನಿಮ್ಮ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಸರ್ಚ್ ಅಂತ ಕೊಡಿ. ಸರ್ಚ್ ಅಂತ ಕೊಟ್ಟಾಗ ಒಂದಷ್ಟು ಫೋಟೋಸ್ಗಳು ಬರುತ್ತೆ. ನಾವು ನಮ್ಮ ತಾಲೂಕು ಲೆವೆಲಲ್ಲಿ, ನಮ್ಮ ಅಂಗನವಾಡಿ ಲೆವೆಲ್ಗಳಲ್ಲಿ ನಾವು ಏನು ಫೋಟೋಸನ್ನು ಅಪ್ಲೋಡ್ ಮಾಡಿರ್ತೀವೋ ಅದಿಷ್ಟು ಫೋಟೋಸ್ಗಳೆಲ್ಲ ಇಲ್ಲಿ ಬರುತ್ತೆ. ಸೊ ನಾವು ಏನು ಮಾಡಿದ್ದೀವಿ ಅಂತ ಗೊತ್ತಾಗುತ್ತೆ. ಸೊ ಇದಿಷ್ಟು EVENT GALLERY ಒಂದು ಸಂಕ್ಷಿಪ್ತ ವಿಷಯ. ಮತ್ತು ನಾವು ವಾಪಸ್ ಹೋಗೋಣ, ಇದಕ್ಕೆ ಗೂಗಲಿಗೆ ಹೋಗೋಣ. ಗೂಗಲಿಗೆ ಹೋಗ್ಬಿಟ್ಟು ನೋಡೋಣ ಏನಾಗ್ತಿದೆ, ನೆಕ್ಸ್ಟ್ ಡಾಟಾ ಎಂಟ್ರಿ ಯಾವ್ದು ಬರುತ್ತೆ ಅಂತ ನೋಡೋಣ. ಅದೇ ಥರನೇ ಆ್ಯಸ್ ಯೂಶ್ವಲ್ ಗೂಗಲ್ ಎಂಟ್ರಿಗೆ ಹೋಗಿ ಡಾಟಾ ಎಂಟ್ರಿ ಅಂತ ಕೊಡಿ. ಕೊಟ್ಟಾದ ಮೇಲೆ ಮತ್ತೆ ತಿರುಗಿ data entry login, user name ಅಲ್ಲಿ ನಿಮಗೆ ಗೊತ್ತಿದೆ, ಯೂಸರ್ ನೇಮ್ ಯಾವ್ದು ಕೊಟ್ಟಿರ್ತಾರೋ ಅದನ್ನು ಸೇವ್ ಮಾಡ್ಕೊಂಡಿರಿ. ಅದಾದ ಮೇಲೆ ಪಾಸ್ವರ್ಡು ಸೇಮ್ ಇರುತ್ತೆ. ಸೈನ್ ಇನ್ ಕೊಡಿ. ಸೈನ್ ಇನ್ ಕೊಟ್ಟಾದಮೇಲೆ ಡೈರೆಕ್ಟು ಲಾಗಿನಿಗೆ ನೀವು ಎಂಟ್ರಿ ಆಗ್ತೀರಾ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮ್ ಅಂತ ಇದೆ. Please fill the below participation form ಅಂತ ಇದೆ. ಇಲ್ಲಿ ಪೋಷಣ್ ಮಾ, ನೆಕ್ಸ್ಟು ಥೀಮ್ ಬರುತ್ತೆ. ಥೀಮ್ ಪಕ್ಕದಲ್ಲಿ ಆರೋ ಮಾರ್ಕನ್ನು ಕ್ಲಿಕ್ ಮಾಡಿದಾಗ ಒಂದಷ್ಟು ಲಿಸ್ಟ್ ಬರುತ್ತೆ. Anaemia, growth monitoring, complementary feeding, Poshan Bhi Padhai Bhi, technology for better governance, environment protection, areas influencing nutrition, mass sensation activities ಅಂತ ಬರುತ್ತೆ. ನಮ್ಮಲ್ಲಿ ಇವತ್ತು ಕೊಟ್ಟಿರ್ತಕ್ಕಂಥ ಥೀಮ್ ಯಾವುದು ಅಂದರೆ ಪೌಷ್ಟಿಕ ಮಾಡಬೇಕು ಅಂತ ಹೇಳಿ. ಅದಕ್ಕೆ ಏರಿಯಾ ಇನ್ಫ್ಲುಯೆನ್ಸಿಂಗ್ ನ್ಯೂಟ್ರಿಷನ್ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಸೊ that ನಮಗೆ ಮಾಹಿತಿಯನ್ನು ಫೀಡ್ ಮಾಡೋಕ್ಕಾಗತ್ತೆ. ಸೊ ಈಗ ನೆಕ್ಸ್ಟ್ ಏನು ಮಾಡಿದ್ದಾರೆ, block level as usual select activity ಅಂತ ಕೊಟ್ಟಿದ್ದಾರೆ. ಈ ಸೆಲೆಕ್ಟ್ ಆ್ಯಕ್ಟಿವಿಟಿಯಲ್ಲಿ ನಾವು ಇದಿಷ್ಟು ಲಿಸ್ಟ್ ಇದೆ, ಫುಲ್ಲು ಲಿಸ್ಟ್ ಇದೆ. ಯಾವುದರಲ್ಲಿ water conservation, promotion of rain water harvesting, water conservation, cleaning, setting, sustainable food system, adopting health lifestyle, adopting health lifestyle sensation activity. So ಇದೇ ಥರ ಎಷ್ಟು ಉದ್ದಕ್ಕೂ ಲಿಸ್ಟ್ ಕೊಟ್ಟಿದ್ದಾರೆ. ಅದರ್ಸು, ಆಮೇಲೆ ಲಾಸ್ಟ್ ಒಂದು sustainable food system, nutrient related awareness, essay, quiz, drawing. ಇದರಲ್ಲಿ ಎಲ್ಲರೂ ಒಂದೊಂದು ಒಂದೊಂದು ಅಂಗನವಾಡಿಗಳು ಒಂದೊಂದು ಒಂದೊಂದು ವಿಷಯ ತಗೊಂಡು ಮಾಡಿಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಅದನ್ನು ಎಂಟ್ರಿ ಕೊಟ್ಕೋಬೋದು. WASH sensation urban slums, ಇದೇ ಥರನೇ ಯಾವ್ದು ಬೇಕಾದರೂ ನೀವು ಕೊಟ್ಕೋಬೋದು. ಸೊ ನಾವೇನು ಮಾಡ್ತೀವಿ, ಇಲ್ಲಿ ಬ್ಲಾಕ್ ಲೆವೆಲ್ ಅಂತ ಕೇಳಿದರೆ, ಬ್ಲಾಕ್ ಅಂದರೆ ತಾಲೂಕು ಮಟ್ಟದಲ್ಲಿ ನಾವು AWC ಅಂತ ತೋರಿಸ್ತೀವಿ. ಸೊ ಇಲ್ಲಿ ಮತ್ತೆ AWC ಅಂತ ತೋರಿಸಿದಾಗ ಅದರದ್ದು ಒಂದಷ್ಟು ಎಷ್ಟು ಕೊಡ್ತಾರೆ. ನಮ್ಮ AWC ಮೇಲೆ ಕ್ಲಿಕ್ ಮಾಡಿ ಅದನ್ನು ಎಂಟ್ರಿ ಮಾಡ್ಕೊಳ್ಳಿ. ಸೊ ಈಗೇನೇ ಮತ್ತೆ ತಿರುಗಿ ಆ್ಯಕ್ಟಿವಿಟಿ ಕೇಳಿದ್ದಾರೆ, ಈಗ ಅಲ್ಲ ಡೇಟ್ ಕೇಳಿದ್ದಾರೆ. ಇವತ್ತು 3 September, from date to date ಅಷ್ಟೇ ಕೊಡಿ, ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ ಡೇಟು. ಇಲ್ಲಿ ಆ್ಯಕ್ಟಿವಿಟಿ ಅಂತ ಕೇಳಿದಾಗ ಇಲ್ಲಿ ಕೊಟ್ಟಿದ್ದೀನಿ ಸಸ್ಟೈನಬಲ್ ಫುಡ್ ಸಿಸ್ಟಮ್ಮು, ಆಮೇಲೆ ರೆಸಿಪಿ ಕಾಂಪಿಟೇಟರ್ ಅಂದರೆ ನಮ್ಮಲ್ಲಿರ್ತಕ್ಕಂಥ ಫುಡ್ಡನ್ನು ಹೇಗೆ ನಾವು ಅದನ್ನು ಇದನ್ನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಅದು ನಮ್ಮಲ್ಲಿ ಆ ಪೌಷ್ಟಿಕಾಂಶವನ್ನು ಉಳಿಬೇಕು, ಹಾಗೆ ಮತ್ತು ನಾವು ರೆಸಿಪಿಗಳನ್ನು ಮಾಡಿ ತೋರಿಸ್ಬೇಕು ಅಂಥದ್ದು ನಾನು ಸೆಲೆಕ್ಟ್ ಮಾಡಿಕೊಟ್ಟಿದ್ದೀನಿ. ಆಮೇಲೆ ಪಾರ್ಟಿಸಿಪೇಷನ್ ಡೀಟೇಲ್ಸು, ಮೇಲು ಫೀಮೇಲ್ ಆ್ಯಸ್ ಯೂಶ್ವಲ್ 15 ಜನ ಮೇಲ್, 15 ಜನ ಅಡಲ್ಟು ಮೇಲು, 15 ಜನ ಫೀಮೇಲ್. ಆ ಥರ ನಂಬರ್ಸ್ಗಳನ್ನು ಎಷ್ಟೆಷ್ಟು ಜನ ಬಂದಿರ್ತಾರೋ ಅಷ್ಟು ಜನನ ನೀವು ಹಾಕಬೇಕಾಗತ್ತೆ. ಅದೇ ನೆಕ್ಸ್ಟು ಈ ಚಿಲ್ಡ್ರನ್ಸು ಹಾಗೆ ಹಾಕಿದ್ದೀನಿ, ಈ ಕಡೆ 5 ಆ ಕಡೆ 5 ಅದೇ ಥರ ಹಾಕಿದ್ದೀನಿ. ನೆಕ್ಸ್ಟು ಅಡಲ್ಟ್ಸ್, ಸಾರಿ ಅಡಲ್ಟ್ಸ್ ಅಲ್ಲ, ಕಿಶೋರಿಯರು ಎಷ್ಟಿದ್ದಾರೆ, ಅಡೋಲಸೆಂಟ್ ಗರ್ಲ್ಸ್ ಅಂತಂದರೆ ಕಿಶೋರಿಯರು ಎಷ್ಟು ಜನ ಅದನ್ನು ಹಾಕಬೇಕು. ಸೊ ನಿಮ್ಮಲ್ಲಿ ಕೊಡ್ತಿರ್ತಕ್ಕಂಥ ಪಿಕ್ಚರ್ಸ್ ಏನಿದೆ ಆ ಪಿಕ್ಚರ್ಸನ್ನು ನೀವು ಅಪ್ಲೋಡ್ ಮಾಡಿ. ನೆಕ್ಸ್ಟು ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ನೀವು ಬರಿಬೇಕಾಗತ್ತೆ. ಏನಂತ ಬರಿತೀರಾ, ನೀವು ಏನು ಮಾಡಿದ್ದೀರಾ ಇವತ್ತಿನ ಪ್ರೋಗ್ರಾಮ್, ನೀವು ಏನು ಮಾಡಿದ್ದೀರಾ ಅನ್ನೋದನ್ನು ಬರಿಬೇಕಾಗತ್ತೆ. ನ್ಯೂಟ್ರಿಷನ್ ರೆಸಿಪಿ ಅಥವಾ ತಿಂಡಿಗಳನ್ನು ಮಾಡ್ಕೊಂಡು ಬಂದಿದ್ದೀರಾ, ಪೌಷ್ಟಿಕ ಆಹಾರಗಳನ್ನು ಮಾಡ್ಕೊಂಡು ಬಂದಿದ್ದೀರಾ, ಏನು ಮಾಡ್ಕೊಂಡು ಬಂದಿದ್ದೀರಾ ಅನ್ನೋದನ್ನು ನೀವು ಮಾಡಬೇಕಾಗತ್ತೆ. ನಾನಿಲ್ಲಿ ನ್ಯೂಟ್ರಿಷನ್ ಎಕ್ಸಿಬಿಷನ್, ಪೌಷ್ಟಿಕ ಆಹಾರಗಳನ್ನು ಅಂದರೆ ಸೊಪ್ಪು ತರಕಾರಿಗಳನ್ನು ಸಾಲಾಗಿ ಇಟ್ಬಿಟ್ಟು ಅದ್ರದ್ದು ಒಂದೊಂದು ಒಂದೊಂದು ಉಪಯೋಗ ಏನಿದೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಬರೆದಿದ್ದೀನಿ. ನೆಕ್ಸ್ಟ್ ಒನ್ನು ನ್ಯೂಟ್ರಿಷನ್ ಕ್ಯಾಂಪ್, ಅದು ನೆಕ್ಸ್ಟು ನ್ಯೂಟ್ರಿಷನ್ ಕ್ಯಾಂಪು, ಅದು ನೆಕ್ಸ್ಟು ನ್ಯೂಟ್ರಿಷನ್ ರೆಸಿಪಿಗಳನ್ನು ಮಾಡ್ಕೊಂಡು ಬಂದಿರ್ತೀವಿ. ಸಾರು ಅಥವಾ ಸೊಪ್ಪಿನ ಪಲ್ಯಗಳು ಅಥವಾ ಕಾಳಿನ ಮೊಳಕೆ ಕಟ್ಟಿರ್ತಕ್ಕಂಥ ಕಾಳುಗಳು ಇವನ್ನೆಲ್ಲ ಮಾಡ್ಕೊಂಡು ಬಂದು ಅದನ್ನು ಎಕ್ಸಿಬಿಷನ್ ಇಟ್ಟಿರ್ತೀವಿ. ಸೊ ಇದಿಷ್ಟು ನಾನು ಆ್ಯಡ್ ಮಾಡಿದ್ದೀನಿ. ಅದಾದಮೇಲೆ ನೀವೇನು ಮಾಡಬೇಕು, ಸಬ್ಮಿಟ್ ಕೊಡಬೇಕು.
ತದನಂತರದಲ್ಲಿ ನಾನು ಸಬ್ಮಿಟ್ ಕೊಡ್ತೀನಿ. ಸಬ್ಮಿಟ್ ಕೊಟ್ಟಾದಮೇಲೆ ಅದೇನು ಮಾಡುತ್ತೆ, ತೊಗೊಂಡು ಸಕ್ಸಸ್ಫುಲಿ ಅಂತ ಹೇಳ್ತದೆ, ಸಬ್ಮಿಟೆಡ್ ಅಂತ ತೋರಿಸುತ್ತೆ. ಸೊ ಇದಿಷ್ಟು ಒಂದು ಕಂಪ್ಲೀಟ್ ಕ್ಲೋಸ್ ಆಯಿತು. ಈ ಥರ ಪ್ರತಿದಿನ ಇದೇ ಥರನೇ ನೀವು ಮಾಡ್ಕೊತ ಬರಬೇಕಾಗತ್ತೆ. ಒಬ್ಬೊಬ್ಬರು ಒಂದೊಂದು ಒಂದೊಂದು ಅಂಗನವಾಡಿಗಳನ್ನು ನೀವು ಮಾಡಿದಾಗ ಅದೇನು ಮಾಡುತ್ತೆ, ಕ್ಲೀನಾಗಿ ಒಂದೊಂದೊಂದು ನೀವು ತೋರಿಸ್ಕೊತ ಬನ್ನಿ. ನೆಕ್ಸ್ಟ್ ಒನ್ನು ನಿಮ್ಗೆ ಇನ್ನೂ ತುಂಬ ಸುಲಭವಾಗಿ ತೋರಿಸ್ತೀನಿ. ಇಲ್ಲಿ ಪೋಷಣ್ ಅಭಿಯಾನ ಅಂತ ಹೇಳಿಬಿಟ್ಟು ಮೇಲ್ಗಡೆ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಪೋಷಣ್ ಅಭಿಯಾನ ಅಂತ ನಾನು ಅಲ್ಲಿ ಕ್ಲಿಕ್ ಮಾಡಿದವಾಗ ಇದೆಲ್ಲ ಮತ್ತು ನೆಕ್ಸ್ಟು ಪೋಷಣ್ ಅಭಿಯಾನ ಅಂತ ಕ್ಲಿಕ್ ಮಾಡ್ತೀನಿ. ಸರ್ಚ್ ಹೊಡೆದು ಪೋಷಣ್ ಜನ್ ಆಂದೋಲನ್ 2024 ಅಂತ ಇದೆ. ಅದ್ರ ಮೇಲೆ ಪೋಷಣ್ ಅಭಿಯಾನ ಅಂತ ಹೇಳಿ ಕ್ಲಿಕ್ ಮಾಡ್ತೀನಿ. ಈ ಥರ ಒಂದು ಚಿತ್ರಣ ಬರುತ್ತೆ. ಈ ಥರ ಚಿತ್ರಣ ಬಂದಾಗ ಪ್ರತಿ ಸರಿನೂ ನೀವು ಹೋದಾಗ ಯಾವಾಗೂ ಗೂಗಲಿಗೆ ಹೋಗಬೇಕು, ಅಟೆಂಡ್ ಮಾಡಬೇಕು, ಈ ಥರ ಮಾಡಬೇಕು. ಆ ಥರ ಎಲ್ಲ ಬೇಡ. ನೆಕ್ಸ್ಟ್ ಏನು ಮಾಡ್ತೀನಿ, ಈ ಥರ ಇದ್ರ ಮೇಲೆ ಡ್ಯಾಶ್ ಬೋರ್ಡಲ್ಲಿ 3 ಲೈನ್ ಮೇಲೆ ಕೊಡಿದಾಗ ಇಲ್ಲಿ ಡಾಟಾ ಎಂಟ್ರಿ ಬರುತ್ತೆ. ಅದ್ರ ನೆಕ್ಸ್ಟ್ ಏನು ಮಾಡಬೇಕು, ಮೇಲ್ಗಡೆ 3 ಚುಕ್ಕೆ ಕಾಣಿಸುತ್ತೆ, ಅದ್ರ ಮೇಲೆ ಮಾಡಿದಾಗ ಆ್ಯಡ್ ಟು ಹೋಮ್ ಸ್ಕ್ರೀನ್ ಅಂತ ತೋರಿಸುತ್ತೆ. ಈ ಆ್ಯಡ್ ಟು ಹೋಮ್ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಏನು ಮಾಡಬೇಕು, ಜನ್ ಆಂದೋಲನ ಥರ ತೋರಿಸುತ್ತೆ. ಅದನ್ನು ಸ್ಕ್ರೀನ್ ಆ್ಯಡ್ ಮಾಡಿಬಿಟ್ಟು ಆ್ಯಡ್ ಮಾಡಬೇಕು ಅದನ್ನು. ಅದಾದಮೇಲೆ ನಿಮಗೆ ತೋರಿಸ್ತೀನಿ ಅದು ಎಲ್ಲಿ ಆ್ಯಡ್ ಆಗಿರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಈ ಭಾಗದಲ್ಲಿ ಪೋಷಣ್ ಅಭಿಯಾನ ಅಂತ ಆ್ಯಡ್ ಆಗಿರುತ್ತೆ. ಸೊ ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಡೈರೆಕ್ಟು ಇದೇ ಥರನೇ ಬಂದುಬಿಡುತ್ತೆ. ಇಲ್ಲಿ ನಾವು ಇದಕ್ಕೆ ಹೋಗೋದೇ ಬೇಡ, ಗೂಗಲಿಗೆ ಹೋಗೋದೇ ಬೇಡ, ಇಲ್ಲಿಗೆ ಹೋಗ್ಬೋದು. ಹೋದಾದಮೇಲೆ ಇಲ್ಲಿ 3 ಗೆರೆ ಕಾಣಿಸುತ್ತೆ ಅಲ್ವಾ, ಆ ಗೆರೆ ಕಂಡ್ಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಡಾಟಾ ಎಂಟ್ರಿ ಅಂತ ಕೊಡುತ್ತೆ. ಸೊ ಡೈರೆಕ್ಟಾಗಿ ನೀವು ಈ ಥರ ಲಾಗಿನ್ ಮಾಡಿಕೊಂಡು ಆ್ಯಸ್ ಯೂಶ್ವಲ್ ನೀವು ಎಂಟ್ರಿ ಮಾಡಿಕೊಂಡು ಸೇಮ್ ಯಾವಾಗ ಮುಂದೆ ಹಿಂದೆ ಹೆಂಗೆ ಮಾಡ್ತಿದ್ರೋ ಅದೇ ಥರನೇ ನೀವು ಮಾಡ್ಕೊಂಡು ಬರಬೇಕಾಗತ್ತೆ. ಓಕೆ, ಇದಿಷ್ಟು ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮರಿಬೇಡಿ. Thank you friends.